ಅಂಕೋಲಾದ ಶಿರೂರು ಗುಡ್ಡ ಕುಸಿತ ಪ್ರಕರಣ ಎಷ್ಟೇ ಹುಡುಕಾಡಿದ್ರೂ ಕೂಡ ಲಾರಿ ಹಾಗೂ ದೇಹಗಳು ಸಿಗ್ತಾ ಇಲ್ಲ. ಕಾರ್ಯಾಚರಣೆಯನ್ನ ಸ್ಥಗಿತಗೊಳಿಸುವ ನಿರ್ಧಾರಕ್ಕೆ ಜಿಲ್ಲಾಡಳಿತ ಇದೀಗ ಬಂದಿದೆ. ಇದುವರೆಗೂ ಕೂಡ ಹನ್ನೊಂದು ಜನರ ಪೈಕಿ ಕೇವಲ ಎಂಟು ಜನರ ಮೃತದೇಹ ಮಾತ್ರ ಪತ್ತೆಯಾಗಿದೆ. ಎಷ್ಟೇ ಶೋಧವನ್ನ ಮಾಡ್ತಾ ಇದ್ರೂ ಕೂಡ, ಹುಡುಕಾಡ್ತಾ ಇದ್ರೂ ಕೂಡ ಆ ಬೆಂಜ್ ಲಾರಿ ಮೂವರ ಮೃತದೇಹ ಪತ್ತೆ ಆಗ್ತಾನೇ ಇಲ್ಲ. ಎಂಟು ಜನರ ಮೃತದೇಹ ಇಲ್ಲಿವರೆಗೂ ಪತ್ತೆಯಾಗಿದೆ. ಇನ್ನು ಪತ್ತೆಯಾಗದ ಮೂವರಿಗಾಗಿ ಹುಡುಕಾಟ ನಡೀತಾನೆ ಇದೆ ನಿರಂತರವಾಗಿ. ಎಷ್ಟೇ ಹುಡುಕಿದ್ರೂ ಕೂಡ ಸಿಗ್ತಾ ಇಲ್ಲ. ಈ ಹಿನ್ನೆಲೆಯಲ್ಲಿ ಕಾರ್ಯಾಚರಣೆಯನ್ನ ಸ್ಥಗಿತ ಮಾಡುವಂತಹ ನಿರ್ಧಾರಕ್ಕೆ ಜಿಲ್ಲಾಡಳಿತ ಬಂದಿದೆ. ಗಂಗಾವಳಿ ನದಿ ನೀರಿನ ವೇಗ ಹೆಚ್ಚಿದೆ, ಅದು ಕೂಡ ಕಾರ್ಯಾಚರಣೆಗೆ ಅಡ್ಡಿಯನ್ನುಂಟು ಮಾಡ್ತಾ ಇದೆ. ಈ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ವಿ, ಇದು ಈ ಪ್ರಮಾಣದಲ್ಲಿ ಗುಡ್ಡ ಕುಸಿತವಾಗಿರುವಂಥದ್ದು. ಮತ್ತೊಂದು ಕಡೆ ಮುಳುಗು ತಜ್ಞರು ಎಲ್ಲರೂ ಸೇರಿದಂತೆ ಏಳು ಜನರ ವಿಶೇಷ ತಜ್ಞರ ತಂಡ ಗಂಗಾವಳಿ ನದಿಯಲ್ಲಿ ಹುಡುಕಾಡ್ತಾ ಇದ್ದಾರೆ ಪತ್ತೆಯಾಗದ ಮೂವರ ಮೃತದೇಹಕ್ಕಾಗಿ. ನದಿಯ ಒಳಗೆ ಮಣ್ಣು, ಕಲ್ಲು ಬಂಡೆ, ಮರದ ದಿಮ್ಮಿಗಳ ರಾಶಿ ಇದೆ. ರಸ್ತೆಯ ಪಕ್ಕದಲ್ಲೇ ನದಿ ಹಾಗೆ ಹಾದು ಹೋಗಿರೋದ್ರಿಂದ ಗುಡ್ಡ ಕುಸಿತದ ಸಂದರ್ಭದಲ್ಲಿ ಲಾರಿ ಸಮೇತ ಎಲ್ಲವೂ ಕೂಡ ನದಿ ನೀರಲ್ಲಿ ಹುದುಗಿ ಹೋಗಿದೆ. ಲಾರಿಯನ್ನು ಮೇಲಕ್ಕೆ ಎತ್ತಲು ಯಶಸ್ವಿ ಆಗ್ತಾ ಇಲ್ಲ ಜಿಲ್ಲಾಡಳಿತದಿಂದ. ನಿರಂತರವಾಗಿ ಎಷ್ಟೇ ಕಾರ್ಯಾಚರಣೆ ನಡೀತಾ ಇದ್ರೂ ಕೂಡ ಆ ಮೂವರ ಮೃತದೇಹಗಳು ಎಲ್ಲೂ ಪತ್ತೆಯಾಗ್ತಾ ಇಲ್ಲ. ಇನ್ನು ಆ ಬೆಂಜ್ ಲಾರಿ ಇಲ್ಲೇ ಇದೆ ಅನ್ನುವಂತಹ ಕೆಲವೊಂದಿಷ್ಟು ಗುರುತುಗಳ ಪತ್ತೆಯಾಗಿತ್ತು. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್ ಕಲ್ಲಡ್ಕ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಭರತ್, ಬಹಳಷ್ಟು ದಿನಗಳಿಂದಲೂ ಕೂಡ ಈ ಪ್ರಕರಣ ಆದ ದಿನದಿಂದಲೂ ಕೂಡ ಉಳಿದಂತ ಈ ಮೂವರಿಗಾಗಿ ಹುಡುಕಾಟ ನಡೀತಾನೆ ಇದೆ, ಆದ್ರೆ ಫಲ ಕೊಡ್ತಾ ಇಲ್ಲ ಶೋಧ ಕಾರ್ಯಾಚರಣೆ. ಜಿಲ್ಲಾಡಳಿತ ಇದನ್ನೆಲ್ಲ ಸ್ಟಾಪ್ ಮಾಡುವಂತ ನಿರ್ಧಾರಕ್ಕೆ ಬಂದಿರುವಂತದ್ದು ನಿಜಾನಾ?
ಎಸ್ ಅರುಣ್, ಕಳೆದ ಹದಿಮೂರು ದಿನಗಳಿಂದ ಅಂಕೋಲದ ಶಿರೂರಿನಲ್ಲಿ ಸಾಕಷ್ಟು ಕಾರ್ಯಾಚರಣೆ ನಡೀತಾ ನಡೆಸಲಾಗುವಂತದ್ದು. ಈಗಾಗಲೇ ನೇವಿ, ಆರ್ಮಿ ಹಾಗೂ ಉಡುಪಿಯಿಂದ ಈಶ್ವರ ಮಲ್ಪ ತಂಡ ಕೂಡ ಅಲ್ಲಿ ಬಂದು ಕಾರ್ಯಾಚರಣೆ ನಡೆಸಲಾಗುವಂತದ್ದು. ಈಗ ನಿನ್ನೆಯಿಂದ ನಿನ್ನೆಯಿಂದ ಎರಡು ದಿನಗಳ ಕಾಲ ಇವತ್ತು ಸೇರ್ಕೊಂಡು ಈಶ್ವರ ಮಲ್ಪ ತಂಡ ಕೂಡ ಸಾಕಷ್ಟು ಒಂದು ಏನು ಇಲ್ಲಿ ಕಾರ್ಯಾಚರಣೆ ನಡೆಸಲಾಗಿದೆ. ಅಂದ್ರೆ ಈಗಾಗಲೇ ಇದು ಪ್ರಕರಣ ಸಂಬಂಧಪಟ್ಟಂತೆ ಸುಮಾರು ಹನ್ನೊಂದು ಜನರು ಮೃತಪಟ್ಟಿದ್ರು. ಅದರಲ್ಲಿ ಅದರಲ್ಲಿ ಹನ್ನೊಂದು ಎಂಟು ಜನರ ಮೃತದೇಹ ಈಗಾಗಲೇ ದೊರಕಿರುವಂತದ್ದು. ಇನ್ನು ಮೂವರ ಮೃತದೇಹಕ್ಕಾಗಿ ಸಾಕಷ್ಟು ಶೋಧ ಕಾರ್ಯಾಚರಣೆ ನಡೆಸಲಾಗಿರುವಂತದ್ದು. ಆದ್ರೆ ಈಗ ಏನು ಈ ಹಿಂದೆ ಆ ಮೃತದೇಹಗಳು ಹಾಗೂ ಕೇರಳ ಮೂಲದ ಏನು ಅರ್ಜುನ್ ಅವರ ಏನು ಲಾರಿ ರಸ್ತೆ ಮೇಲ್ಭಾಗದಲ್ಲಿ ಒಂದು ಮಣ್ಣಿನ ಅಡಿಯಲ್ಲಿ ಸಿಲುಕಾಕೊಂಡಿರ್ಬಹುದು ಹೇಳ್ಕೊಂಡು ಒಂದು ಅಂದಾಜ ಅಂದಾಜಿಸಲಾಗಿತ್ತು. ಆದ್ರೆ ಅಲ್ಲಿ ಏನು ಕ್ಲೀನ್ ಮಾಡಿದಾಗ ಏನು ದೊರಕಿರ್ಲಿಲ್ಲ. ಸೊ ಈ ಎಲ್ಲ ಏನೋ ಮೃತದೇಹಗಳು ಮತ್ತೆ ಏನೋ ಲಾರಿ ಈಗ ಆ ಏನೋ ಗಂಗಾವಳಿ ನದಿಯಲ್ಲಿ ಏನು ಫ್ಲೋ ಆಗಿರುವಂತದ್ದು ಅಥವಾ ಕೆಲವು ಮಣ್ಣಿನ ಅಡಿ ಸಿಲುಕ ಸಿಲುಕೊಂಡಿರ್ಬೋದು ತಿಳ್ಕೊಂಡು ಒಂದು ಅಂದಾಜು ಮಾಡಲಾಗಿತ್ತು. ಅದಲ್ಲದೆ ಏನೋ ದೆಹಲಿ ಮೂಲದ ಮಿಲಿಟರಿ ತಜ್ಞರು ಕೂಡ ಅಲ್ಲಿ ಬಂದಾಗ ಅವರೊಂದು ರೇಡಾರ್ ಸಿಗ್ನಲ್ ಮೂಲಕ ಕೆಲವು ಏನೋ ಶೋಧ ಕಾರ್ಯಾಚರಣೆ ನಡೆಸಿದ್ರು. ಆಗ ಗಂಗಾವಳಿ ನದಿಯಲ್ಲಿ ಕೂಡ ಕೆಲವು ಸಿಗ್ನಲ್ ಪತ್ತೆಯಾಗಿತ್ತು. ಈ ಹಿನ್ನೆಲೆಯಲ್ಲಿ ನೇವಿ ಹಾಗೂ ಈಶ್ವರ ಮಲ್ಪೆ ಅವರು ಕೂಡ ಅಲ್ಲಿ ಏನು ಗಂಗಾವಳಿ ನದಿಗೆ ಇಳಿದು ಸಾಕಷ್ಟು ಕಾರ್ಯಾಚರಣೆ ಮಾಡಿದಾಗ ಒಂದು ಮೂರ್ನಾಲ್ಕು ಪಾಯಿಂಟ್ಗಳಲ್ಲಿ ಮಾಡಿ ಅದು ಮೂರು ಪಾಯಿಂಟ್ಗಳಲ್ಲಿ ಏನು ಕೂಡ ಸಿಕ್ಕಿರಲಿಲ್ಲ. ಅಡಿಯಲ್ಲಿ ಸಾಕಷ್ಟು ಮಣ್ಣು ಹಾಗೂ ಕಲ್ಲುಗಳು ಇತ್ತು. ಇನ್ನು ಒಂದು ಪಾಯಿಂಟ್ ಎಕ್ಸ್ಟ್ರಾ ಪಾಯಿಂಟ್ ಇತ್ತು. ಆ ಪಾಯಿಂಟ್ ಮೇಲೆ ಸಾಕಷ್ಟು ಒಂದು ಹೋಪ್ ಇತ್ತು. ಆದ್ರೆ ಸಮಸ್ಯೆ ಏನಂದ್ರೆ ಅಲ್ಲಿ ಅಡಿಯಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಕಲ್ಲುಗಳ ರಾಶಿ ಇದೆ. ಅದರ ಬಿಟ್ಟು ಅದರ ಮೇಲೆ ವಾಪಸ್ ಏನು ಮರದ ದಿಮ್ಮಿಗಳ ರಾಶಿ ಇರುವಂತದ್ದು. ಸೊ ಯಾರು ಕೂಡ ಅದರ ಒಳಗೆ ಇಳಿಲೋ ಇಳಿಲಿಕ್ಕೆ ಟ್ರೈ ಮಾಡಿದ್ರೆ ಮತ್ತೆ ವಾಪಸ್ ಹಿಂತಿರುವಂತಹ ಸಾಧ್ಯತೆ ತುಂಬಾ ಕಡಿಮೆ. ಇನ್ನು ನದಿಯ ವೇಗ ಈ ಹಿಂದೆ ಸಿಕ್ಸ್ ನಾಟ್ಸ್ ಇತ್ತು, ಆದ್ರೆ ಈಗ ಹತ್ತಕ್ಕಿಂತ ಜಾಸ್ತಿ ಸ್ಪೀಡ್ ಅಲ್ಲಿ ಇರುವಂತದ್ದು. ಸೊ ಈ ವೇಗ ನಡುವೆ ಕಾರ್ಯಾಚರಣೆ ಯಾರಿಗೂ ಕೂಡ ಅಸಾಧ್ಯವಾಗಿರುವಂತದ್ದು. ಸೊ ಈಗಾಗಲೇ ಕಾರ್ಯಾಚರಣೆ ವೇಳೆ ಏನೋ ಸಿಬ್ಬಂದಿಗಳಿಗೆ ಕೂಡ ಸ್ವಲ್ಪ ಸ್ವಲ್ಪ ಗಾಯ ಆಗಿತ್ತು. ಸೊ ಈ ಎಲ್ಲ ಒಂದು ರೈಫ್ ಲೈಫ್ ರಿಸ್ಕ್ ನಡುವೆ ಸಾಕಷ್ಟು ಪ್ರಯತ್ನ ಮಾಡಲಾಗಿತ್ತು. ಸೊ ಇದೇ ಸದ್ಯಕ್ಕೆ ಒಂದು ಜಿಲ್ಲಾಡಳಿತ ಇನ್ನೂ ಒಂದು ಟ್ರೈ ಮಾಡುವಂತಹ ಇವತ್ತು ಕೂಡ ಕಾರ್ಯಾಚರಣೆ ನಡೆಸುವ ಆಗ ಈಗ ಬಟ್ ಸದ್ಯಕ್ಕೆ ನಿನ್ನೆಯಿಂದ ಸಾಕಷ್ಟು ಎಲ್ಲಾ ಸಿಬ್ಬಂದಿಗಳು ಅಧಿಕಾರಿ ವರ್ಗ ಸಾಕಷ್ಟು ಟಯರ್ಡ್ ಆಗಿದ್ರೆ ಇವತ್ತು ಒಂದು ಹಂತಕ್ಕೆ ಇನ್ನೂ ಕೂಡ ಏನು ಸಿಕ್ಕಿಲ್ಲ ಅಂದ್ರೆ ಈ ಕಾರ್ಯಾಚರಣೆಯನ್ನು ಸದ್ಯಕ್ಕೆ ಸ್ಥಗಿತ ಮಾಡುವ ಒಂದು ಯೋಚನೆ ಕೂಡ ಈಗ ಸದ್ಯಕ್ಕೆ ಮಾಡಲಾಗಿರುವಂತದ್ದು. ಆದ್ರೆ ನಿನ್ನೆ ಸತೀಶ್ ಅವರು ಕೂಡ ಇನ್ನು ದೊಡ್ಡ ಮಟ್ಟದ ಕ್ರೈನ್ ತಂದು ಏನೋ ಆ ನದಿ ಒಳಗೆ ಸಿಕ್ಕಿ ಸಿಕ್ಕಾಕೊಂಡಿರುವಂತಹ ಲಾರಿಗೆ ಏನು ಹುಕ್ ಮೂಲಕ ಸೇರಿಸಿ ಅದಕ್ಕೆ ಸಿಕ್ಕಿಸಿ ಆ ನಂತರ ಎಳೆಯುವಂತಹ ಯೋಚನೆ ಕೂಡ ಮಾಡಲಾಗಿತ್ತು. ಆದ್ರೆ ಈಗ ನದಿಯ ವೇಗ ಏನಿದೆ ಅದು ಅದು ಸಿಕ್ಕಾಪಟ್ಟೆ ಹೆಚ್ಚಾಗಿರುವಂತದ್ದು. ಅದಲ್ಲದೆ ಏನು ಕ್ಲೈಮೇಟ್ ಕೂಡ ಸಾಥ್ ಕೊಡ್ತಾ ಇಲ್ಲ. ಸೊ ಈಗ ಸದ್ಯಕ್ಕೆ ಒಂದು ಚಿಂತನೆ ಇದೆ, ಈ ಆದಷ್ಟು ಅಂದ್ರೆ ಈ ಸದ್ಯಕ್ಕೆ ಈಗ ಈ ಕಾರ್ಯಾಚರಣೆಯನ್ನು ಮುಂದುವರಿಸಲಾಗುವುದು ಅಂತ ತಿಳ್ಕೊಂಡು ಯಾವಾಗ ನದಿಯ ನೀರು ಮತ್ತೆ ತಿಳಿ ಆಗ್ತದೆ, ನದಿಯ ವೇಗ ಕಮ್ಮಿ ಆಗ್ತದೆ, ಆ ನಂತರ ವಾಪಸ್ ಕಾರ್ಯಾಚರಣೆ ಮುಂದುವರಿಸುವ ಸಾಧ್ಯತೆ ಇದೆ.
Okay, yes
Arun.
yes thank you Bharat ಎಲ್ಲ ಮಾಹಿತಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.